ಹಾಯ್, ನಾನು ನಿಮ್ಮ ಸುಮಿತ್ರಾ. ಇದು Moonlight ಎಜುಕೇಷನಲ್ ಕ್ಲಾಸಿಂದ. ಇವತ್ತಿನ ನಾನು 8ನೇ ತರಗತಿಯ ಇತಿಹಾಸದ ಮೂರನೇ ಅಧ್ಯಾಯವಾದ ಸಿಂಧೂ ನಾಗರಿಕತೆ ಮತ್ತು ವೇದಗಳ ಕಾಲದ ನಾಗರಿಕತೆ, ಕೇವಲ 5 ನಿಮಿಷದಲ್ಲಿ 10 ಪ್ರಮುಖ ಪ್ರಶ್ನೆಗಳನ್ನು ನಾನು ಇವತ್ತು ನಿಮ್ಮೊಂದಿಗೆ ತರ್ತಾ ಇದ್ದೀನಿ. ಮೊದಲನೇ ಪ್ರಶ್ನೆ, ಹರಪ್ಪ ನಾಗರಿಕತೆಯ ಅವಶೇಷಗಳನ್ನು ಮೊದಲ ಬಾರಿಗೆ ಕಂಡುಹಿಡಿದವರು ಯಾರು? ಹರಪ್ಪ ಮತ್ತು ಮೊಹೆಂಜೊದಾರ್ ನಾಗರಿಕತೆಗಳು ಎರಡೂ ಕಂಡುಬಂದಿದ್ದು ಪಾಕಿಸ್ತಾನದಲ್ಲಿ. ಈ ಮೊದಲ ಹರಪ್ಪ ನಾಗರಿಕತೆಯ ಅವಶೇಷಗಳನ್ನು ಮೊದಲ ಬಾರಿಗೆ ಕಂಡುಹಿಡಿದವರು ಯಾರು? One is R.D. Banerjee, Dayaram Sahni, Dayananda Saraswati, Govind Ranade. ಈ ಪಕ್ಕದಲ್ಲಿ ಕಾಣುವಂಥ ಚಿತ್ರ ನಿಮಗೆ ಹರಪ್ಪ ನಾಗರಿಕತೆಯನ್ನು ತೋರಿಸುತ್ತದೆ. ಈ ಹರಪ್ಪ ನಾಗರಿಕತೆಯ ಅವಶೇಷಗಳನ್ನು ಕಂಡುಹಿಡಿದವರು ಯಾರು? ಯಾರು? ದಯಾರಾಮ್ ಸಹಾನಿ. ಯಾವಾಗ? 1920ರಲ್ಲಿ. 1920ರಲ್ಲಿ ಹರಪ್ಪ ನಾಗರಿಕತೆಯ ಅವಶೇಷಗಳನ್ನು ಮೊದಲ ಬಾರಿ ಕಂಡುಹಿಡಿದವರು ಯಾರು? ದಯಾರಾಮ್ ಸಹಾನಿ. ಪಕ್ಕದಲ್ಲಿ ಕಾಣುವಂಥ ಚಿತ್ರ ಅದು ಹರಪ್ಪ ನಾಗರಿಕತೆ ಒಂದು ಚಿತ್ರವಾಗಿದೆ. Okay, 2 is a right answer. Yes, ಎರಡನೇ ಪ್ರಶ್ನೆ, ಮೊಹೆಂಜೊದಾರೋ ನಾಗರಿಕತೆ ಕಂಡುಹಿಡಿದವರು ಯಾರು? ಇದು ಕೂಡ ಒಂದು ಸಿಂಧೂ ನಾಗರಿಕತೆಯ ಒಂದು ಎರಡನೇ ಪ್ರದೇಶವಾಗಿರುವುದರಿಂದ ಇದು ಹರಪ್ಪ ಮತ್ತು ಮೊಹೆಂಜೊದಾರೋ ಎರಡು ಪ್ರಮುಖ ಪ್ರದೇಶಗಳು. ಇಲ್ಲಿ ಹೆಚ್ಚಾಗಿ ಸಿಂಧೂ ನಾಗರಿಕತೆಯ ಪ್ರಮುಖ ಅವಶೇಷಗಳು ಕಂಡುಬಂದಿವೆ. ಈ ಮೊಹೆಂಜೊದಾರೋ ನಾಗರಿಕತೆಯನ್ನು ಕಂಡುಹಿಡಿದವರು ಯಾರು? R.D. Banerjee. 1921ರಲ್ಲಿ R.D. ಬ್ಯಾನರ್ಜಿಯವರು ಮೊಹೆಂಜೊದಾರೋ ನಾಗರಿಕತೆಯ ಅವಶೇಷಗಳನ್ನು ಕಂಡುಹಿಡಿದರು. ಈ ಪಕ್ಕದಲ್ಲಿ ಕಾಣುವಂಥ ಚಿತ್ರ ಏನಾಗಿದೆ ಅಂತಂದರೆ ಇದು ಮೊಹೆಂಜೊದಾರೋ ನಾಗರಿಕತೆ ಒಂದು ಚಿತ್ರ. 5000 ವರ್ಷಗಳ ಹಿಂದಿನ ಒಂದು ನಾಗರಿಕತೆ ಇದಾಗಿರುವುದರಿಂದ ಒಂದು ಚಿತ್ರದಲ್ಲಿ ನೋಡ್ಬೋದು ನೀವು. ಮುಂದಿನ ಪ್ರಶ್ನೆ, ಈ ಸರಸ್ವತಿ ನದಿಯ ಇನ್ನೊಂದು ಹೆಸರೇನು? ಗಂಗಾ ನದಿ, ಸಿಂಧೂ ನದಿ, ಗುಪ್ತಗಾಮಿನಿ ನದಿ, ವರದಾ ನದಿ. ಪಕ್ಕದಲ್ಲಿ ಕಾಣುವಂಥ ಚಿತ್ರ ಒಂದು ಸರಸ್ವತಿ ನದಿಯ ಚಿತ್ರವಾಗಿದೆ. ಈ ಸರಸ್ವತಿ ನದಿಯ ಇನ್ನೊಂದು ಹೆಸರೇನು? ಗುಪ್ತಗಾಮಿನಿ ನದಿ ಅಂತ ಕೂಡ ಕರೀತಾರೆ. ಗುಪ್ತಗಾಮಿನಿ ಅಂತ ಕರೀತಾರೆ. ಸರಸ್ವತಿ ನದಿಯ ಇನ್ನೊಂದು ಹೆಸರು ಗುಪ್ತಗಾಮಿನಿ. 3 is a right answer. Okay, next question, Sindhu ನಾಗರಿಕತೆ ಹೆಚ್ಚಿನ ನೆಲೆಗಳು ಕಂಡುಬಂದ ಸ್ಥಳಗಳು. ಸಿಂಧೂ ನಾಗರಿಕತೆಯ ಹೆಚ್ಚಿನ ನೆಲೆಗಳು ಯಾವ ಪ್ರದೇಶಗಳಲ್ಲಿ ಕಂಡುಬಂದಿವೆ? ಸಿಂಧ್ ಮತ್ತು ಪಂಜಾಬ್, ಸಿಂಧ್ ಮತ್ತು ಹರಿಯಾಣ, ಸಿಂಧ್ ಮತ್ತು ದೆಹಲಿ, ಸಿಂಧ್ ಮತ್ತು ವಾರಣಾಸಿ. Yes, 1 is a right answer. Sindh ಮತ್ತು ಪಂಜಾಬ್ ಪ್ರದೇಶಗಳಲ್ಲಿ ಸಿಂಧೂ ನಾಗರಿಕತೆ ಹೆಚ್ಚಿನ ನೆಲೆಗಳು ಕಂಡುಬಂದಿವೆ. ನೆಕ್ಸ್ಟ್ ಕ್ವಶನ್, ಸಿಂಧೂ ನಾಗರಿಕತೆ ಕಂಡುಬಂದಿರುವ ಮೊದಲ ಹಳ್ಳಿ. ಸಿಂಧೂ ನಾಗರಿಕತೆಯಲ್ಲಿ ಕಂಡುಬಂದಿರುವ ಮೊದಲ ಹಳ್ಳಿ ಯಾವುದು? ಹರಪ್ಪ, ಮೊಹೆಂಜೊದಾರೋ, ಸರಸ್ವತಿ, ಮೆಹರ್ಗರ್. ಮೆಹರ್ಗರ್ ಅನ್ನುವಂಥ ಹಳ್ಳಿ ಸಿಂಧೂ ನಾಗರಿಕತೆಯ ಮೊದಲ ಹಳ್ಳಿಯಾಗಿದೆ.
ಸಿಂಧೂ ನಾಗರಿಕತೆಯ ಜನರ ಪ್ರಮುಖ ಆಹಾರ ಬೆಳೆಗಳು ಯಾವುವು? ಯಾವ ಆಹಾರ ಬೆಳೆಗಳನ್ನು ಬೆಳೆದು ಅವರು ಸೇವನೆಯನ್ನು ಮಾಡ್ತಿದ್ರು? ಗೋಧಿ ಮತ್ತು ಜೋಳ, ಗೋಧಿ ಮತ್ತು ಬೆಳೆ, ಗೋಧಿ ಮತ್ತು ಬಾರ್ಲಿ, ಗೋಧಿ ಮತ್ತು ಕಡಲೆ. ಸಿಂಧೂ ನಾಗರಿಕತೆಯ ಜನರ ಪ್ರಮುಖ ಆಹಾರ ಬೆಳೆಗಳು ಗೋಧಿ ಮತ್ತು ಬಾರ್ಲಿ. ಬಾರ್ಲಿ ಅನ್ನುವಂಥ ಒಂದು ಆಹಾರ ಬೆಳೆಯನ್ನು ಆಹಾರವಾಗಿ ಸೇವನೆ ಮಾಡ್ತಾಯಿದ್ರು. 3 is a right answer. Lothal ಹಡಗುಕಟ್ಟೆ ಎಲ್ಲಿ ಕಂಡು ಬಂದಿದೆ? ಲೋಥಲ್ ಹಡಗುಕಟ್ಟೆ ದೆಹಲಿ, ಪಶ್ಚಿಮ ಬಂಗಾಳ, ಕರ್ನಾಟಕ, ಗುಜರಾತ್. ಎಲ್ಲಿ? ಯಾರಿಗಾದರೂ ಆನ್ಸರ್ ಗೊತ್ತಿದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ಸ್ ಮಾಡಿ. ಇದರಿಂದ ನಿಮಗೂ ಕೂಡ ರಿವಿಷನ್ ಆಗುತ್ತೆ, ಹೆಚ್ಚು ಕಾಲ ನೆನಪಿನಲ್ಲಿ ಉಳಿಯುತ್ತೆ. ಲೋಥಲ್ ಹಡಗುಕಟ್ಟೆ ಕಂಡು ಬಂದಿರುವುದು ಎಲ್ಲಿ? ಗುಜರಾತ್. ಇಂದಿನ ಗುಜರಾತಲ್ಲಿ ಆಗಿನ ಕಾಲದ ಸಿಂಧೂ ನಾಗರಿಕತೆಯ ಒಂದು ಹಡಗುಕಟ್ಟೆಯಲ್ಲಿ ಇನ್ನು ಗುಜರಾತಲ್ಲಿ ಕಂಡು ಬಂದಿದೆ. ಎಂಟನೇ ಪ್ರಶ್ನೆ, ಋಗ್ವೇದದಲ್ಲಿ ಸ್ತೋತ್ರಗಳು ಎಷ್ಟು? ಋಗ್ವೇದದಲ್ಲಿರುವಂಥ ಸ್ತೋತ್ರಗಳು ಎಷ್ಟು? ವೇದಗಳು ಎಷ್ಟದಾವ? 4 ವೇದಗಳು: ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದ. ಆ 4 ವೇದಗಳಲ್ಲಿ ಸ್ತೋತ್ರಗಳು ಕಂಡುಬರುತ್ತವೆ. ಆದರೆ ಋಗ್ವೇದದಲ್ಲಿರುವಂಥ, ಋಗ್ವೇದ ಮೊದಲನೇ ವೇದ, ಆ ವೇದದಲ್ಲಿರುವ ಸ್ತೋತ್ರಗಳು ಎಷ್ಟು? 1038, 1048, 1028, 1078. ಋಗ್ವೇದದಲ್ಲಿರುವ ಸ್ತೋತ್ರಗಳು 1028. 3 is the right answer. ವೇದಗಳ ಕಾಲದಲ್ಲಿ ಮಂತ್ರ ಪಠಿಸುವವರನ್ನ ಏನೆಂದು ಕರೆಯುತ್ತಿದ್ರು? ವೇದಗಳ ಕಾಲದಲ್ಲಿ ಮಂತ್ರವನ್ನು ಪಠನೆ ಮಾಡುವವರಿಗೆ ಏನಂತ ಕರೀತಿದ್ರು? ಹೋತ್ರಿ, ಭಂಜಕ, ಕುಂಭಕ, ಶಕುನಿ. ಎಸ್, ಹೋತ್ರಿ ಅಂತ ಕರೀತಾ ಇದ್ರು. ವೇದಗಳ ಕಾಲದಲ್ಲಿ ಮಂತ್ರವನ್ನು ಯಾರು ಪಠನೆ ಮಾಡ್ತಿದ್ರಲ್ಲ ಅವರನ್ನು ಹೋತ್ರಿ ಎಂದು ಕರೀತಿದ್ರು. 1 is the right answer. ಯಾವ ವೇದಗಳ ಕಾಲದಲ್ಲಿ 4 ವರ್ಣಗಳು ಅಸ್ತಿತ್ವದಲ್ಲಿದ್ದವು? ವೇದಗಳ ಗೊತ್ತಾಯಿತು, 4 ವೇದಗಳು, 4 ವರ್ಣಗಳು ಯಾವುವು? ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ. ಇವು 4 ವರ್ಣಗಳು ಯಾವ ವೇದಗಳ ಕಾಲದಲ್ಲಿ ಅಸ್ತಿತ್ವದಲ್ಲಿದ್ದವು? ವೇದಗಳ ಕಾಲವನ್ನು 2 ಭಾಗ ಮಾಡ್ತಾರೆ. ಯಾವುವು? ಪೂರ್ವ ವೇದ ಮತ್ತು ಉತ್ತರ ವೇದ ಎಂದು 2 ಭಾಗವಾಗಿ ಮಾಡ್ತಾರೆ. ಒಂದು ಯಾವ ವೇದ ಕಾಲದಲ್ಲಿ ಈ ಒಂದು 4 ವರ್ಣಗಳ ಅಸ್ತಿತ್ವದಲ್ಲಿದ್ದವು? ಪೂರ್ವ ವೇದ ಕಾಲ, ಉತ್ತರ ವೇದ ಕಾಲ, ಮೇಲಿನ ಎರಡು, ಮೇಲಿನ ಎರಡೂ ಅಲ್ಲ. ಯಾವುದು ಆನ್ಸರ್? ಪೂರ್ವ ವೇದ ಕಾಲ. ಪೂರ್ವ ವೇದ ಕಾಲದಲ್ಲಿ 4 ವರ್ಣಗಳ ಅಸ್ತಿತ್ವದಲ್ಲಿ ಇದ್ದವು. ಓಕೆ.